ಕಿತ್ತಳೆ ಹಣ್ಣು ಮಾರಾಟದಿಂದ ಬಂದ ಹಣದಿಂದ ಶಾಲೆ ಕಟ್ಟಿದ ಶಿಕ್ಷಣ ಸಂತ ಎಂದೇ ಖ್ಯಾತಿ ಪಡೆದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಹರೇಕಳ ಹಾಬಜ್ಜ ಅವರು ಭಾನುವಾರ ಸಂಜೆ ಕರಾವಳಿ ಮುಂಜಾವು ಕಚೇರಿಗೆ ಆಗಮಿಸಿ ಪತ್ರಿಕಾ ಸಿಬ್ಬಂದಿಗಳ ಜೊತೆ ಆತ್ಮೀಯವಾಗಿ ಬೆರೆತರು. ಈ ಸಂದರ್ಭದಲ್ಲಿ ಹರೇಕಳ ಹಾಬಜ್ಜ ಅವರನ್ನ ಕರಾವಳಿ ಮುಂಜಾವು ಪತ್ರಿಕೆಯ ವ್ಯವಸ್ಥಾಪಕ ಸಂಪಾದಕ ಗಂಗಾಧರ್ ಹಿರೇಗುತ್ತಿಯವರು ಆತ್ಮೀಯವಾಗಿ ಸ್ವಾಗತಿಸಿದರು. ಹಿರೇಗುತ್ತಿಯವರೇ, ತಮ್ಮ ಹೆಸರನ್ನ ಕೇಳಿದ್ದೆ, ನಿಮ್ಮನ್ನ ಭೇಟಿ ಮಾಡುವ ಮನಸ್ಸಿತ್ತು, ಇಂದು ಅವಕಾಶ ಸಿಕ್ಕಿತು ಎಂದು ಸರಳ ವ್ಯಕ್ತಿತ್ವದ ಹರೇಕಳ ಹಾಬಜ್ಜ ಅವರು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಾರವಾರ ನಾಗರಿಕ ಸಮಿತಿ ವತಿಯಿಂದ ಹರೇಕಳ ಹಾಬಜ್ಜ ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಕಾರವಾರ ನಾಗರಿಕ ಸಮಿತಿಯ ಪ್ರಮುಖರಾದ ಗಂಗಾಧರ್ ಹಿರೇಗುತ್ತಿ, ಜಾರ್ಜ್ ಫರ್ನಾಂಡಿಸ್, ಇಬ್ರಾಹಿಂ ಕಲ್ಲೂರ್, ಇಮ್ತಿಯಾಜ್ ಬುಖಾರಿ, ಅಲ್ತಾಫ್ ಶೇಖ್ ಅವರು 50,000 ರೂಪಾಯಿಗಳನ್ನ ಹರೇಕಳ ಹಾಬಜ್ಜ ಅವರಿಗೆ ಹಮ್ಮಿಣಿಯಾಗಿ ನೀಡಿದ್ರು.
ಅಂದ್ರೆ ನೀವು ಶಾಲೆಗಳನ್ನ ಚೆನ್ನಾಗಿ ಮಾಡಿದ್ರಿ, ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಇನ್ನು ಮತ್ತು ತುಂಬಾ ಚೆನ್ನಾಗಿ ಮಾಡ್ಬೋದು. ಆದರೆ ಫ್ಯಾಮಿಲಿ ಬಗ್ಗೆ ನೀವು ಕೊಡಬೇಕಾದ ಲಕ್ಷ್ಯ ಏನಿದೆಯಲ್ಲ, ಈಗಲಾದ್ರೂ ಕೊಡಿ. ಓಕೆ, ಇನ್ನು ನೀವು ಬಹಳ ಎತ್ತರಕ್ಕೆ ಹೋಗ್ತೀರಿ ನೀವು ಹೀಗೆ. ಅದ್ರ ಬಗ್ಗೆ ಇದೇ ಇಲ್ಲ.
ಎಲ್ಲರೂ ಬೆಳೀತಾರೆ.
ಇದು ನಿಮ್ಮ ಕುಟುಂಬದ ಖರ್ಚಿಗಾಗಿ.
ಈ ಕೊಡುಗೆಯನ್ನ ತಮ್ಮ ಕುಟುಂಬಕ್ಕಾಗಿ ಬಳಸಿಕೊಳ್ಳುವಂತೆ ಗಂಗಾಧರ್ ಹಿರೇಗುತ್ತಿ ಹಾಗೂ ಇಬ್ರಾಹಿಂ ಕಲ್ಲೂರವರು ಕೋರಿದ್ರು. ಇದಕ್ಕೆ ಸರಳತೆಯ ಮೂರ್ತಿಯಂತಿರುವ ಹರೇಕಳ ಹಾಬಜ್ಜ ಅವರು, ನಾನು 1 ರೂಪಾಯಿ ಮೌಲ್ಯವಿಲ್ಲದ ಮನುಷ್ಯ, ನೀವು ನನಗೆ ಅರ್ಧ ಲಕ್ಷ ನೀಡಿದ್ದೀರಿ, ನಿಮಗೆಲ್ಲರಿಗೂ ಋಣಿಯಾಗಿದ್ದೇನೆ ಎಂದರು.
ಋಣಿಯಾಗಿದ್ದೇನೆ ನಿಮಗೆ. ನನ್ನ ಮೇಲೆ 1 ರೂಪಾಯಿ ಬೆಲೆ ಬಾಳುವ ಮನುಷ್ಯ ಇಷ್ಟೆಲ್ಲ ಸಹಾಯ ಮಾಡಿದ್ದೇನೆ. ಈಗ ಕೂಡ ಅವರು ಕೂಡ ನಮ್ಮ ಕೈಯಲ್ಲಿ 50,000 ಕೊಟ್ಟರು ಅದೇ ಇದಕ್ಕೆ.
50,000 ಕೊಟ್ಟರು.
ಆದರೆ ನಾನು ನನ್ನ ಜೀವಮಾನ ಎಂತೂ ಕಾಣದ ಕಾರಣ, ಆದರೆ ಇದಕ್ಕೆ ಒಂದು ಕೂಡ ಒಂದು ಪ್ರೇರಣೆ ಇವರಿದ್ದಾರೆ. ಅಲ್ಲಿಂದ ತಂದು ನಿಮ್ಮ ಜೊತೆಯಲ್ಲಿ ಒಂದು ನಿಮ್ಮ ಇದರಲ್ಲಿ ಕೊಟ್ಟು ನನಗೆ ಇಷ್ಟು ದೊಡ್ಡ 10 ರೂಪಾಯಿ ಬೆಲೆ ಬಾಳುವ ಮನುಷ್ಯ ಅಲ್ಲ, 1 ರೂಪಾಯಿ ಬೆಲೆ ಬಾಳುವ ಮನುಷ್ಯ ಅಲ್ಲ, ಅರ್ಧ ಲಕ್ಷ ಕೊಟ್ಟಿದ್ದೀರಿ. ಅವರು ಅರ್ಧ ಲಕ್ಷ ಕೊಟ್ಟು ಅದು ನಿಮಗೆ ಋಣಿಯಾಗಿದೆ.
ಈ ಸಂದರ್ಭದಲ್ಲಿ ಕರಾವಳಿ ಮುಂಜಾವಿನ ಎಲ್ಲ ಸಿಬ್ಬಂದಿಗಳೊಂದಿಗೆ ಆತ್ಮೀಯವಾಗಿ ಬೆರೆತ ಹರೇಕಳ ಹಾಬಜ್ಜ ಅವರು ಎಲ್ಲರೊಂದಿಗೆ ಫೋಟೋಗೆ ಸಾಥ್ ನೀಡಿದ್ರು.
ಪ್ರಸಿದ್ಧ ಪ್ರವಾಸಿ ತಾಣ ಗೋಕರ್ಣಕ್ಕೆ ಗೋವಾ ರಾಜ್ಯಕ್ಕೆ ಹೊಸ ವರ್ಷಾಚರಣೆಗೆ ಹೋದ ಪ್ರವಾಸಿಗರು ಪುನಃ ಆಗಮಿಸಿದ್ದಾರೆ. ಎಲ್ಲೆಂದರಲ್ಲಿ ಮೋಜು ಮಸ್ತಿಯು ಜೋರಾಗಿದೆ. ಜನ ಸೇರಿದಂತೆ ಗುಂಪುಗೂಡದಂತೆ ನಿಯಮ ಇಂದು ಎಲ್ಲಿ? ಹಾಗಾದ್ರೆ ಸಾಂಕ್ರಾಮಿಕ ರೋಗ ಈಗ ಬರೋದಿಲ್ಲವೇ ಎಂದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಡಿಸೆಂಬರ್ 31ರಂದು ರಾತ್ರಿ 8 ಗಂಟೆ ನಂತರ ಪೊಲೀಸ್ ನಾಕಾಬಂದಿ ಹಾಕಿ ವಸತಿ ಗೃಹ ಕಾಯ್ದಿರಿಸಿದವರಿಗೆ ಮಾತ್ರ ಒಳಗಡೆ ಪ್ರವೇಶ ನೀಡಿದ್ದರು. ಬಹುತೇಕ ಪ್ರವಾಸಿಗರಿಗೆ ಈ ವಿಷಯ ತಿಳಿಯದೆ ಪ್ರವಾಸಿ ಸ್ಥಳಕ್ಕೆ ಭೇಟಿ ನೀಡಿ ರಾತ್ರಿ ಇಲ್ಲಿ ಯಾವುದಾದ್ರೂ ವಸತಿ ಗೃಹ ಹಿಡಿದು ಉಳಿದು ದೇವರ ದರ್ಶನ ಮಾಡಿ ಹೋಗೋಣ ಎಂದು ಕುಟುಂಬ ಸಮೇತ ಇಲ್ಲಿಗೆ ಬಂದ್ರೆ ಎಲ್ಲಿ ಹೋಗಬೇಕೆಂದು ತಿಳಿಯದೆ ಪರದಾಡಿದ್ರು. ಇನ್ನು ಅಂಕೋಲಾ ಕುಮಟಾಕ್ಕೆ ತೆರಳಿದ್ರೂ ಇದೇ ಸ್ಥಿತಿ ಇರೋದ್ರಿಂದ ಪ್ರವಾಸ ಪ್ರಯಾಸವಾಯಿತು. ಪ್ರವಾಸಿಗರು ಮಾಸ್ಕ್ ಧರಿಸದೆ ಬಿಂದಾಸಾಗಿ ಓಡಾಡ್ತಿದ್ದು ಯಾರೂ ಇವರನ್ನ ಕೇಳುವವರೇ ಇಲ್ಲವಾಗಿದೆ. ಇನ್ನು ಕೋವಿಡ್ ನಿಯಮ ಸಂಪೂರ್ಣ ಮಂಗಮಾಯವಾಗಿದೆ. ಒಂದೇ ದಿನ ಕಟ್ಟುನಿಟ್ಟಿನ ಕ್ರಮ ಕೊನೆಗೊಂಡಿದ್ದು ಮಾತ್ರ ವಿಷಾದವಾಗಿದ್ದು, ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ರೂಪಾಂತರಿ ಸೋಂಕಿನಿಂದ ಸ್ಥಳೀಯರು ಭಯಪಡುವಂತಾಗಿದೆ. ಇನ್ನು 15ರಿಂದ 18 ವರ್ಷದೊಳಗಿನ ಮಕ್ಕಳಿಗೆ ಕೋವಿಡ್ ಲಸಿಕೆ ನೀಡುವ ಕಾರ್ಯ ಜಿಲ್ಲೆಯಾದ್ಯಂತ ಸೋಮವಾರದಿಂದ ಪ್ರಾರಂಭವಾಗುತ್ತಿದ್ದು, ಯಲ್ಲಾಪುರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಕೋವಿಡ್ ಲಸಿಕೆ ನೀಡುವ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಚಾಲನೆ ನೀಡಿದರು. ದೇಶದ ಪ್ರಧಾನಿ ನರೇಂದ್ರ ಮೋದಿ, ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ ಕೋವಿಡ್ ಸಂದಿಗ್ಧತೆಯನ್ನ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸುತ್ತಿದ್ದು, ಸರ್ಕಾರ ಕೋವಿಡ್ ಸಂಬಂಧ ದಿಟ್ಟ ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಅದರನ್ವಯ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಸಮರೋಪಾದಿಯಲ್ಲಿ ವ್ಯಾಕ್ಸಿನೇಷನ್ ಕಾರ್ಯ ಯಶಸ್ವಿಯಾಗಬೇಕಿದೆ. ಈ ನಿಟ್ಟಿನಲ್ಲಿ ಮಕ್ಕಳು ತಪ್ಪದೇ ಕೋವಿಡ್ ಲಸಿಕೆ ಪಡೆದು ತಮ್ಮ ಆರೋಗ್ಯ ಭದ್ರಪಡಿಸಿಕೊಳ್ಳೋದ್ರೊಂದಿಗೆ ಸರ್ಕಾರದ ಸದುದ್ದೇಶದ ಕಾರ್ಯಕ್ಕೆ ಬೆಂಬಲಿಸಿ ಯಶಸ್ವಿಗೊಳಿಸಿಕೊಡಬೇಕಿದೆ ಮತ್ತು ಜಿಲ್ಲೆಯ ನನ್ನೆಲ್ಲ ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಇದು ಯಾರೊಬ್ಬರ ಜೀವಹಾನಿಗೂ ಆಸ್ಪದವಾಗಬಾರದೆಂಬುದು ನನ್ನ ಮಹದಾಸೆ. ತಪ್ಪದೇ ಪಾಲಕರು ಮಕ್ಕಳಿಗೆ ಜಾಗೃತಿ ಮೂಡಿಸಿ ಲಸಿಕೆ ಪಡೆದುಕೊಳ್ಳುವಂತೆ ತಿಳಿಸಬೇಕಿದೆ ಎಂದು ಕರಾವಳಿ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ ಜಿಲ್ಲೆಯ ಜನತೆಯಲ್ಲಿ ಸಚಿವ ಶಿವರಾಂ ಹೆಬ್ಬಾರ್ ಮನವಿ ಮಾಡಿದರು.
1000ಕ್ಕಿಂತ ಹೆಚ್ಚು ಮಕ್ಕಳಿಗೆ, 15ರಿಂದ 18 ವರ್ಷದ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ಬೆಳಿಗ್ಗೆ ಯಲ್ಲಾಪುರದ ಜೂನಿಯರ್ ಕಾಲೇಜಿನಲ್ಲಿ ಚಾಲನೆ ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ ಇವತ್ತು ಇಡೀ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಸಚಿವರು ಸ್ವತಃ ಉಪಸ್ಥಿತರಿದ್ದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತೇಳಿ ನಮಗೆ ಮುಖ್ಯಮಂತ್ರಿಗಳು ಆದೇಶ ಕೊಟ್ಟು, ಆ ಹಿನ್ನೆಲೆಯಲ್ಲಿ ಇವತ್ತು ಬೆಳಿಗ್ಗೆ ಕಾರ್ಯಕ್ರಮಕ್ಕೆ ಆದೇಶ ಕೊಟ್ಟಿದ್ದೇವೆ, ಚಾಲನೆ ಕೊಟ್ಟಿದ್ದೇವೆ. ಒಟ್ಟಾರೆ ಮೂಲಭೂತವಾಗಿ ನಮ್ಮ ಉದ್ದೇಶ ಕೋವಿಡ್ ಅನ್ನ ಮೆಟ್ಟಿ ನಿಲ್ಲಬೇಕು. ಕೋವಿಡ್ಗೆ ಯಾವ ಕಾರಣಕ್ಕೂ ನಾವು ಬಗ್ಗಕೂಡದು, ಜಗ್ಗಕೂಡದು. ಕೋವಿಡ್ ಮುಕ್ತಿ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದೇ ನಮ್ಮ ಸರ್ಕಾರದ ಮೂಲಭೂತ ಉದ್ದೇಶ.
ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಶರದ್ ನಾಯ್ಕ್, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸುನಂದಾ ದಾಸ್, ಆರ್ಸಿಎಚ್ಒ ಡಾಕ್ಟರ್ ರಮೇಶ್ ರಾವ್, ಪ್ರಮುಖರಾದ ವಿಜಯ್ ಮಿರಾಶಿ, ಕಾಲೇಜ್ ಪ್ರಾಂಶುಪಾಲ ಎಸ್ಟಿ ವೈದ್ಯ, ತಾಲೂಕ್ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಜಗದೀಶ್ ಕಮ್ಮಾರ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್ ಹಾಗೂ ಕಾಲೇಜ್ ಮತ್ತು ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಇನ್ನು ಅಂಕೋಲದ ಕೇಣಿ ಪ್ರೌಢಶಾಲೆಯಲ್ಲಿ ಲಸಿಕಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಮಾತನಾಡಿದರು.
ಇವ್ರದ್ದು ಎಲ್ಲ ಮಾಡ್ತಾ ಇದ್ರು. ಈಗ ಸರ್ಕಾರ ಒಂದು ಕಾನೂನು ಮಾಡಿದೆ, 15 ವರ್ಷದಿಂದಾನು ಮಾಡಿದೆ, ಅದು ಒಳ್ಳೇದೇ. ಈಗ ಮುಂದೆ ನಿಧಾನ, ಈಗ ನಿಧಾನ ಸಣ್ಣ ಮಕ್ಕಳಿಗೂ ಒಂದು ಮಾಡೋ ಯೋಜನೆ ಒಂದು ಮಾಡಿದ್ರೆ ಇನ್ನೂ ಒಳ್ಳೇದು. ಯಾಕಂದ್ರೆ ಮಕ್ಕಳಿಗೆ ನಾವು ಅವ್ರನ್ನ ಕಾಪಾಡ್ಕೊಳೋದೇ ಕಷ್ಟ ಆಗುತ್ತೆ. ನಾವು ದೊಡ್ಡವರಾದ್ರೆ ಹೇಗೂ ಕಂಟ್ರೋಲ್ ಮಾಡೋದಾಗತ್ತೆ, ಮಕ್ಕಳಿಗೆ ಏನಾರು ಆಯ್ತು ಅಂತಂದ್ರೆ ನಮ್ಗೆ ಕಷ್ಟ ಆಗತ್ತೆ. ಬಹುಶಃ ಮುಂದಿನ ದಿನಗಳಲ್ಲಿ ಸಣ್ಣ ಮಕ್ಕಳಿಗೂ ಹಾಕುವಂತ ವ್ಯಾಕ್ಸಿನ್ ಇಲ್ಲಿ ಬರ್ಬೋದು ಅಂತ ಹೇಳಿ ಆಸೆ ಮಾಡ್ತೇನೆ. ಅದು ಬೇಗ ಬೇಗನೆ ಬರ್ಲಿ ಅಂತಾನು ನಾನು ಸರ್ಕಾರಕ್ಕೂ ಹೇಳ್ಕೊತೇನೆ. ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಾ ಇದೆ. ಇಲ್ಲಿ ನಾನು ಹೆಚ್ಚು ಹೇಳ್ಬೇಕು ಅಂತ ಇಲ್ಲ. ಇಲ್ಲಿ ನನಗೆ ಕೇಣಿ ಮತ್ತೆ ಈ ಶಾಲೆ ಆಗ್ಲಿ ನಮ್ಗೆ ಈಗಿನ ನಂಟಲ್ಲ, ಹಿಂದಿಂದನೂ ಇದೆ. ಹಾಗಾಗಿ ನಾವು ಇಲ್ಲಿ ಬರ್ಬೇಕು ಅಂತಂದ್ರೆ ನಮ್ಗೆ ಇಲ್ಲಿ ಖುಷಿನೇ ಆಗತ್ತೆ.
ಅಧ್ಯಕ್ಷತೆ ವಹಿಸಿದ ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಜಯಾನಾಯ್ಕ್, ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಪುರಸಭೆ ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ಸದಸ್ಯೆ ಶೀಲಾ ಶೆಟ್ಟಿ, ತಹಶೀಲ್ದಾರ್ ಉದಯ್ ಕುಂಬಾರ್, ತಾಲೂಕ್ ಪಂಚಾಯತ್ ಇಒ ಪಿವೈ ಸಾವಂತ್, ಡಿವೈಪಿ ಸಿ ಲತಾ ನಾಯಕ್, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ತಾರಾನಾಥ್ ಗಾಂವ್ಕರ್, ಶಾಲಾ ಮುಖ್ಯೋಧ್ಯಾಪಕ ಚಂದ್ರಕಾಂತ್ ಗಾಂವ್ಕರ್ ಉಪಸ್ಥಿತರಿದ್ದು ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಆರೋಗ್ಯಾಧಿಕಾರಿ ನಿತಿನ್ ಹೊಸ್ಮೇಳ್ಕರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಧ್ಯಕ್ಷತೆ ವಹಿಸಿ ಜಯಾನಾಯ್ಕ್ ಮಾತನಾಡಿದ್ರು. ಶಿಕ್ಷಕ ರಮಾನಂದ್ ನಾಯಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಹರ್ಷಿತಾ ನಾಯಕ್, ಮುಖ್ಯ ಶಿಕ್ಷಕ ಚಂದ್ರಕಾಂತ್ ಗಾಂವ್ಕರ್, ಶಾಲಾ ವಿದ್ಯಾರ್ಥಿಗಳು ಇದ್ದರು. ಕಾರ್ತಿಕ್ ಮತ್ತು ಪ್ರತೀಕ್ ಎನ್ನುವ ವಿದ್ಯಾರ್ಥಿಗಳು ಪ್ರಥಮ ಲಸಿಕೆಯನ್ನ ಪಡೆದುಕೊಂಡರು. ಹಾಗೆ ಮುಂಡಗೋಡದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಕೋವಿಡ್ ಲಸಿಕೆ ನೀಡುವ ಕಾರ್ಯಕ್ರಮಕ್ಕೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ವಿಎಸ್ ಪಾಟೀಲ್ ಚಾಲನೆ ನೀಡಿ ಮಾತನಾಡಿದರು. ಕೋವಿಡ್ ಮುಕ್ತ ಸಮಾಜ ನಿರ್ಮಾಣ ಮಾಡೋದೇ ನಮ್ಮ ಸರ್ಕಾರದ ಮೂಲಭೂತ ಉದ್ದೇಶವಾಗಿದೆ. ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿಯೇ ಲಸಿಕೆಯನ್ನ ಉಚಿತವಾಗಿ ನೀಡುವ ವ್ಯವಸ್ಥೆ ಸರ್ಕಾರ ಹಮ್ಮಿಕೊಂಡಿದೆ. ಕೋವಿಡ್ನಿಂದ ತಮ್ಮ ಮಕ್ಕಳನ್ನ ರಕ್ಷಿಸಲು ಕೋವಿಡ್ ಲಸಿಕೆಯನ್ನ ಹಾಕಿಸಿಕೊಳ್ಳುವಂತೆ ಪಾಲಕರು ಮಕ್ಕಳಿಗೆ ಪ್ರೋತ್ಸಾಹಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ರೇಣುಕಾ ಹಾವೇರಿ, ಉಪಾಧ್ಯಕ್ಷ ಮಂಜುನಾಥ್ ಹರ್ಮಲ್ಕರ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಶೇಖರ್ ಲಮಾಣಿ, ಶ್ರೀಕಾಂತ್ ಸಾನು, ತಾಲೂಕಾಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಎಚ್ಎಫ್ ಇಂಗಳೆ, ಶಿಕ್ಷಣಾಧಿಕಾರಿ ವಿವಿ ನಡುವಿನಮನಿ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಮಲ್ಲಯ್ಯ ಹಿರೇಮಠ, ಕಾಲೇಜ್ ಪ್ರಿನ್ಸಿಪಲ್ ಗುಂಡಪ್ಪ ಮುಂತಾದವರು ಉಪಸ್ಥಿತರಿದ್ದರು. ಕಾರವಾರದಲ್ಲಿಯ ಆಧ್ಯಾತ್ಮಿಕ, ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿ ಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, ಚಟ್ನಿ powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, karwar. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ 25ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ 30ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ.
ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.